ಕೊಪ್ಪಳಕ್ಕೆ ಬಂದೀವಿ, ಇಲ್ಲೇ ಮಸ್ತ್ ಐತಿ ವ್ಯೂ ನೋಡ್ರಿ. ಹಲೋ ರೀ, ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಏನಂದ್ರೆ ನಾವೊಂದು ಹೊಸ ಯೂಟ್ಯೂಬ್ ಚಾನಲ್ ತೆಗ್ದೀನಿ, ಅದ್ರ ಹೆಸರು ಎಮ್ ಎಸ್ ಸಾದಿಕ್ ನದಾಫ್ ಅಂತೇಳಿ. ಎಲ್ಲರೂ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತೇನಿಲ್ಲ ವಿಷಯ ಏನಂದ್ರೆ ಕೊಪ್ಪಳಕ್ಕೆ ಹೊಂಟೀನಿ. ಆ ಕೊಪ್ಪಳಕ್ಕೆ ಹೊಂಟಿದ್ದ ಒಂದು ವಿಡಿಯೋ ಮಾಡತ್ತೀನಿ ರೀ, ಎಲ್ಲರೂ ಸಪೋರ್ಟ್ ಮಾಡಿರಿ. ಹಾಯ್ ಫ್ರೆಂಡ್ಸ್, ನಾವೀಗ ಕುಷ್ಟಗಿ ಬಂದೀವಿ ಆಲ್ರೆಡಿ. ಹಂಗೆ ಹಿಂಗೆ ಮಾಡಿ ಕುಷ್ಟಗಿ ನಿಂತ್ಕೊಂಡ ಬಂದೀವಿ ಫುಲ್ ಕುಷ್ಟಗಿಯಾಗ, ಹಂಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಅದಕ್ಕೋಸ್ಕರ ಈಗ ಇಲ್ಲಿ ಫುಲ್ ವಿಡಿಯೋ ಮಾಡತ್ತೀವಿ. ಈಗೇನಿಲ್ರಿ, ಏನಿದ್ರು ಬರೀ ಕೊಪ್ಪಳಕ್ಕೆ ಹೋಗೋದು. ಈಗ ಕೊಪ್ಪಳಕ್ಕೆ ಹೋಗಿ ಅಲ್ಲಿಂದ ಅತ್ತಾಗ ಜಾತ್ರೆ ವಿಡಿಯೋ ತೋರಿಸ್ತೀನಿ.
Three hours later.
Already ಕೊಪ್ಪಳಕ್ಕೆ ಬಂದೀವಿ. ಈಗ ಬಸ್ನಾಗ ಇದಿತ್ತು, ಅದಕ್ಕೆ ವಿಡಿಯೋ ಮಾಡೋದಾಗಿಲ್ಲ, ಯಾರು ಏನು ಅನ್ಕೋಬೇಡ್ರಿ. ಅಗ್ರಿ ಕೊಪ್ಪಳಕ್ಕೆ ಬಂದೀವಿ ನಾವು ಆಲ್ರೆಡಿ. ಗುಡ ಕಾಣತ್ ನೋಡ್ರಿ ಅಲ್ಲಿಂದ. ಇಷ್ಟ. ಈಗ ನೆಕ್ಸ್ಟ್ ವಿಡಿಯೋ ಎಲ್ಲ ಜಾತ್ರೆದು ಇರ್ತ್ರಿ. ಜಾತ್ರೆ ಒಳಗೆ ಯಾರು ಮಿಸ್ ಮಾಡ್ಕೋಬೇಡ್ರಿ, ಫುಲ್ ಎಂಟರ್ಟೈನಿಂಗ್ ಇರ್ತಿ, ಪಬ್ಲಿಕ್ ಐತ್ರಿ ಜಾತ್ರೆಗೆ. ಆಲ್ರೆಡಿ ಬಂದೀವಿ ನಾವು. ಇಲ್ಲಿ ನೋಡ್ರಿ ಜಗ್ ಮಂದಿ ಅದಾರ, ಜಗ್ ಜಳ ಹೊಡ್ಯಾತೈತಿ. ಇದು ಅದ್ರಾಗ ಎಂಬತ್ತು ರೂಪಾಯಿ ಚಸ್ಮಾ ಒಂದು ಇಲ್ಲೊಂದು ಹೊಡ್ಯಾತೈತಿ. ತೇರ್ ಗಿಚ್ಚ ಕಾಣತೈತಿ. ಮೂರ್ ದಿವ್ಸ ಹಾಕಲ್ತಾಗಲೇ ಹೇಳೋದು. ಇಲ್ಲಿ ನೋಡ್ರಿ, ಆದ್ರೂ ಮಂದಿ ಪಬ್ಲಿಕ್
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಜಗ್ ಐತ್ರಿ. ಇಲ್ಲ ಮಣ್ಣು ನೋಡ್ರಿ, ಇವ ರೀ ಇವ ಹೂವ ಮಾರ್ತಾನ ಇಲ್ಲೇ. ಈ ಒಂದು ಊರ್ ಇದ ನೋಡ್ರಿ, ನಮ್ಮ ಅಣ್ರಿ ಐತ. ಇವ್ರು ನಮ್ಮ ಅಜ್ಜಾರು. ಪಬ್ಲಿಕ್ ತೋರಿಸ್ತೀನಿ ನೋಡ್ರಿ ನಿಮ್ಗಾಗ.
A few moments later.
ಇಲ್ಲೇ ಗುಡ್ಯಾ ಬಂದೀವ್ರಿ ಈಗ. ಅಲ್ಲಿ ತಳಗ ವಿಡಿಯೋ ಮಾಡೋದಾಗಿಲ್ಲ, ಯಾಕನ ಅಲ್ಲಿ ಪರ್ಮಿಷನ್ ಕೊಡಲಿಲ್ಲ ಅವರೆಲ್ಲ, ಸೆಕ್ಯೂರಿಟಿ ಗೇಟ್ಸ್ ಇಟ್ರು. ಇಲ್ಲಿ ಗುಡ್ಡ ನೋಡ್ರಿ, ಇದು ಇದು ನದಿ ರೀ, ಇದಕ್ಕೆ ಏನಂತಾರೆ ಗೊತ್ತಿಲ್ಲ ನಮ್ಗೆ. ಇಲ್ಲೆಲ್ಲ ಬಂದೀವಿ. ಇದು ತೇರಿನ ವ್ಯೂ ರೀ. ಇದು ಇಲ್ಲೈತಲ್ರಿ ತಳಗ, ಇಲ್ಲೇ ಐತಿ ನೋಡ್ರಿ ತೇರ. ಮೂರು ದಿವಸ ಆದ್ರಿ ಆಲ್ರೆಡಿ ತೇರು ಎಳ್ದು, ಇವತ್ತು ಬಂದೀವಿ ನಾವು. ಇಲ್ಲಿ ನೋಡ್ರಿ, ಇದು ಇಲ್ಲಿ ಅಷ್ಟ ಮಾಡಕ್ಕೆ ಕೊಟ್ರ ಅವ್ರು ಯಾರು ಇಲ್ಲದ್ ಮಾಡತ್ತೀನಿ, ಇಲ್ಲಕರ ಬೈತಾರ ಅವ್ರು. ಒಟ್ಟು ಹಸ್ತೈತ್ರಿ. ನಮ್ಮ ಅಣ್ಣಾರು ಉಣ್ಣ ಕರ್ಕೊಂಡು ಹೊಂಟ್ರ, ನಮಗೆ ಗೊತ್ತಿಲ್ಲ ಎಲ್ಲ ಅಂತೇಳಿ ಫಸ್ಟ್ ಟೈಮ್ ಬಂದೀವಲ್ಲ, ಹಂಗಾಗಿ ಇಲ್ಲದಾರ ನೋಡ್ರಿ ನಮ್ಮ ಅಣ್ಣಾರು ಇಲ್ಲಿ ಹೊಂಟ್ರ. ಜಗ್ ಹೊಟ್ಟೆ ಹಸ್ತೈತ್ರಿ, ಅಡೂರಿ ಆಗೈತೆ ಆಲ್ರೆಡಿ ಟೈಮ್. ಅಲ್ಲಿ ಉಣ್ಣಾಕ ಇರ್ತಿಲ್ ಗೊತ್ತಿಲ್ರಿ, ಬಟ್ ಇವ್ರು ಕರ್ಕೊಂಡು ಹೊಂಟ್ರಲ್ರಿ, ಅದ ಖುಷಿ ರೀ.
A few moments later.
ಕೊಪ್ಪಳಕ್ಕೆ ಬಂದೀವಿ, ಇಲ್ಲೇ ಮಸ್ತ್ ಐತಿ ವ್ಯೂ ನೋಡ್ರಿ.
अभी मजा आएगा ना भिड़ो।
ಇಲ್ಲೇ ನೋಡಕ ಮಸ್ತ್ ಐತಿ ನೋಡ್ರಿ. ಇಲ್ಲೇ ಜೋಕಾಲಿ ಅದಾವು, ಲಕ್ಕರ್ ನಿಂತಾರ. ಇರ್ಲಿ, ಇವ್ರು ನಮ್ಮ ಅಜ್ಜಾರ. ನೀವ್ ಇತ್ತ ಬರ್ರಿ ಅಜ್ಜಾರ, ನಮ್ಮ ಈ ಕಡೆ ಬಡಕ್ ಬಲಕ್ ಬರ್ರಿ. ಇರ್ಲಿ. ಇಲ್ಲಿ ನೋಡ್ರಿ, ಇದು ಜೋಕಾಲಿ ಮಸ್ತ್ ಐತಿ, ಭಾರಿ ಐತೆ ಅಂತ ವಿಡಿಯೋ ಮಾಡತ್ತೀನಿ ರೀ. ಇಲ್ಲಕ ಮಾಡಂಗಿಲ್ಲ, ಸ್ಟೋರೇಜ್ ಫುಲ್ ಆಗತ್ತೆ ನಂದು. ಯೂಟ್ಯೂಬ್ ಹಾಕ್ಬೇಕಂತ ಮಾಡೀನಿ ರೀ. ಎಲ್ಲರೂ ಸಪೋರ್ಟ್ ಮಾಡ್ರಿ, ಫಾಲೋ ಮಾಡ್ರಿ. ಇಲ್ಲಿ ನೋಡ್ರಿ ಚಾಕ್ಲೇಟ್, ಆ ಚಾಕ್ಲೇಟ್ ಕೊಡ್ತೀನಿ.
ನನ್ನ ಮೇಲೆ ಆಣೆ ಇಟ್ಟಳು.
ಆಟ ಹೇಳಿ ನಾನು ಒಂದ್ ಎರಡು ಮಾತು ಮುಗಿಸ್ತೀನಿ. ಜಾಸ್ತಿ ಮಾತಾಡಕ್ ಆಗೋಲ್ತು ನನಗೆ. ಮಾಸ್ಕ್ ಹಾಕೊಂಡಿನಿ ನೀವು ನಾವು ಇದು ಮೂವತ್ತು ರೂಪಾಯಿ ಒಂದು ಮಾಸ್ಕ್ ತೊಗೊಂಡಿನಿ, ಆದ್ರೂ ಮಾತಾಡಕ್ ಆಗೋಲ್ತು ನನಗೆ. ಇಲ್ಲಿ ನೋಡಿ, ಇದು ಫುಲ್ ಜೋರು ತಿರ್ಗಾತೈತಿ. ತಮ್ಮ ನೀ ಸೈಡ್ ಬಾ. ಇದು ಫುಲ್
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಜೋರ್ ತಿರ್ಗಾತೈತಿ.
ನೋಡೋದಾಗೋದ್ ನಂಗ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಬಲೂನ್ ಹೊಡೆದ್ರೆ ರೊಕ್ಕ ಕೊಡ್ತಾನಂತ. ಏ, ರೊಕ್ಕ ಇಲ್ಲ, ಬಲೂನ್ ಹೊಡ್ಯೋದಾಟ. ಬಾ, ಬಲೂನ್ ಫೋನ್ಯಾಗ ಅನಾಸಿರ್ಪ, ಬರೇ ಬಲೂನ್ ಹೊಡ್ಯೋದಂತ. ಸರ್ ಬಂದಿವ್ರಿ. ಇಲ್ಲಿ ನೋಡ್ರಿ, ಇದು ನಮ್ಮ ಬಸ್. ಸರ ಕೈ ಮಾಡ್ರಿ.